ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿ ಇದೆ. Hanumantha ಒಂದು ಅದ್ಭುತವಾದಂತ ಆಟವನ್ನ ನೋಡಿ ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆತು ಹನುಮಂತು ಆಟ ಆಡಿದ್ರು. Big boss ನಲ್ಲಿ ತುಂಬಾ ಚೆನ್ನಾಗಿ ಆ, ವಿಜೇತರಾದ್ರು ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಯ್ತು. ಅಲ್ಲದೆ ಈಗ ಮತ್ತೊಂದು ಹೊಸ ಶೋ, ಅದುವೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲೂ ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಆಗಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಆ, ಬಹಳಷ್ಟು ಆ, ಮೆಚ್ಚುಗೆ ಕೂಡ ಆಗ್ತಾ ಇದೆ. ಈಗ ಬಹಳಷ್ಟು ಸೆಲೆಬ್ರಿಟೀಸ್ಗಳು ಕೂಡ ನೋಡಿ ಹನುಮಂತನನ್ನ ವಿಶಸ್ಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡಿ ವಿನ್ನರ್ ಆದ್ರಲ್ಲ, ಜೊತೆಗೆ ದುಡ್ಡು ಆಗಿರ್ಬೋದು, ಜನರ ಪ್ರೀತಿ, ದುಡ್ಡಿಗಿಂತ ಹೆಚ್ಚಾಗಿ ಜನರ ಪ್ರೀತಿ, ಐದು ಕೋಟಿ ಜನ ವೋಟ್ಸ್ಗಳು ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಬಹಳಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಇದೇ ರೀತಿ ಆಟ ಆಡ್ಲಿ, ಹನುಮಂತನ ಆಟ ತುಂಬಾನೇ ಚೆನ್ನಾಗಿರುತ್ತೆ, ಆ ಬಹಳಷ್ಟು ಮನೋರಂಜನೆಯಾಗಿಯೂ ಕೂಡ ಇರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ? Hanumantha ಇದೇ ರೀತಿ ಖಂಡಿತವಾಗಿಯೂ ಕೂಡ ಮುಂದುವರಿಬೇಕಾಗುತ್ತೆ. ಮತ್ತೆ ಅವರ ಒಂದು ಜಾತಕದಲ್ಲಿ ಒಂದು ಎರಡು ವರ್ಷಗಳ ಕಾಲ ಕಂಪ್ಲೀಟ್ ಆಗಿ ಒಂದು ಅದ್ಭುತ ರಾಯಲ್ ಲಕ್ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಆಫರ್ಸ್ಗಳು ಕೂಡ ಸಿಗ್ತದೆ, ಸಿನಿಮಾದಲ್ಲಿ ಆಡಕ್ಕೂ ಕೂಡ ಅವಕಾಶ ಸಿಗುತ್ತೆ. ಮತ್ತೆ ಈಗ ಒಂದು ರಿಯಾಲಿಟಿ ಶೋನಲ್ಲಿ ಒಂದು ಮೂರು ತಿಂಗಳು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ, ನಿರತರಾಗಿರ್ತಾರೆ. ಆ ಬಳಿಕ ಸಿನಿಮಾದಲ್ಲಿ ಹಾಡು ಹೇಳುತ್ತಾ ಕಂಪ್ಲೀಟ್ ಆಗಿ ತಮ್ಮ ಒಂದು ಜೀವನವನ್ನ ಸಾಗಿಸುತ್ತಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಹನುಮಂತನ ಹಾಡುಗಳು ನಿಮಗೂ ಕೂಡ ಇಷ್ಟನಾ? ಆಟ ಅಂದ್ರೆ ತುಂಬಾ ಸಖತ್ತಾಗಿ ಆಡ್ತಾರೆ. ಮತ್ತೆ ಡ್ಯಾನ್ಸ್ ಇದೆಯಲ್ಲ, ಡಿ ಕೆ ಡಿಲು ಕೂಡ ಅವ್ರು ಭಾಗಿಯಾಗಿದ್ರು, ಅದು ಕೂಡ ಚೆನ್ನಾಗಿ ಆಡ್ತಾರೆ. ಡಿ ಕೆ ಡಿಲು ಕೂಡ ಸಖತ್ತಾಗಿ ಮಿಂಚಿದ್ರು.